Hello viewers, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾನು ನಿಮಗೆ Hangarolige ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಸೊ ಇದು ನಮ್ಮ ಹಳ್ಳಿಗಳಲ್ಲೆಲ್ಲ ತುಂಬ ಕಾಮನ್ನಾಗಿ ಮಾಡುವಂಥದ್ದು. ಸೊ ನಿಮಗೂ ಕೂಡ ಗೊತ್ತೇ ಇರುತ್ತೆ. ಸೊ ಇದನ್ನು ಚಪಾತಿ ಹಿಟ್ಟಲ್ಲಿ ಮಾಡುವಂಥದ್ದು. ಸೊ ನಾನಿಲ್ಲಿ ಸ್ವಲ್ಪ ಚಪಾತಿ ಹಿಟ್ಟನ್ನು ತಗೊಂಡಿದ್ದೀನಿ. ಸೊ ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸಪ್ಪೆ ಆಗಿರಬಾರ್ದಲ್ವ ಚಪಾತಿ ಹಿಟ್ಟು, ಸೊ ಅದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಮತ್ತು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಾವು ಮಾಮೂಲಿ ಹೇಗೆ ಚಪಾತಿ ಹಿಟ್ಟನ್ನು ಕಲಿಸ್ಕೊಡ್ತೀನಿ ಅದೇ ಹದವಾಗಿ ಇದನ್ನು ಕೂಡ ಕಲಿಸ್ಕೊಳ್ಳೋದಷ್ಟೇ. ಸ್ವಲ್ಪ ಉಪ್ಪು ಮತ್ತು ಎಣ್ಣೆ ಎರಡನ್ನೂ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಎಣ್ಣೆ ಮತ್ತು ಉಪ್ಪು ಎಲ್ಲ ಹಿಟ್ಟಿಗೂ ಹರಡ್ಕೋಬೇಕು. ಸೊ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡ್ಬಿಟ್ಟು ಚಪಾತಿ ಹಿಟ್ಟಿನ ಹದಕ್ಕೆ ಅದನ್ನು ಕಲಿಸ್ಕೊಂಡ್ಬಿಡಿ. ಸೊ ನೀವು ನೋಡ್ತಾ ಇದ್ದೀರಲ್ಲ ನಾನು ಹೇಗೆ ಕಲಿಸ್ತಾ ಇದ್ದೀನಿ ಅಂತ. ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಕೆಲವರಿಗೆಲ್ಲರಿಗೂ ಚಪಾತಿ ಹಿಟ್ಟನ್ನು ಕಲಸೋದಕ್ಕೆ ಬರಲ್ಲ. ಸೊ ಹಾಗೆ ನನಗೂ ಕೂಡ ಬರ್ತಿರ್ಲಿಲ್ಲ. ಆಗ ನಾನು ಏನು ಮಾಡ್ತಿದ್ದೆ ಅಂದರೆ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಉಪ್ಪು ಮತ್ತು ಎಣ್ಣೆ ಎಲ್ಲದಕ್ಕೂ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ಮಾತ್ರ ಈ ಥರ ಕಲಿಸ್ಕೊಳ್ತಾ ಇದ್ದೆ. ಅಂದರೆ ಒಂದೇ ಸಲ ಎಲ್ಲದನ್ನು ಜಾಸ್ತಿ ಹಿಟ್ಟನ್ನ ನನಗೂ ಕಲಸೋದಕ್ಕೆ ಬರ್ತಿರ್ಲಿಲ್ಲ. ಆಗ ನಾನು ಸ್ವಲ್ಪ ಸ್ವಲ್ಪನೇ ಈ ಥರ ಹಿಟ್ಟನ್ನ ಕಲಿಸ್ಕೊಳ್ತಾ ಇದ್ದೆ. ಸೊ ಅದು ಒಂದು ಹದಕ್ಕೆ ಬಂದಮೇಲೆ ಸೈಡಿಗೆ ತೆಗ್ದಿಕ್ಕೊಂಡು ಮತ್ತು ಇನ್ನು ಮಿಕ್ಕಿದ್ದನ್ನೆಲ್ಲ ನೀಟಾಗಿ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಕಲಿಸ್ಕೊಳ್ಳೋದು, ಹದವಾಗಿ ಕಲಿಸ್ಕೊಳ್ಳೋದು ಮಾಡ್ಕೊಂಡ್ಬಿಡ್ತಿದ್ದೆ. ಎಲ್ಲ ಒಂದೇ ಸಲ ಕಲಿಸ್ಕೊಂಡ್ಬಿಟ್ರೆ ನಾನು ತೆಳ್ಳಗೆ ಮಾಡ್ತಿದ್ದೆ, ಇಲ್ಲ ಗಟ್ಟಿಗೆ ಮಾಡಿಬಿಡ್ತಿದ್ದೆ. ಸೊ ಅದಕ್ಕೋಸ್ಕರ ನಾನು ಈ ಥರ ಮಾಡ್ಕೊಳ್ತಿದ್ದೆ. ಸೊ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕಂತ ಅನ್ನಿಸ್ತು, ಸೊ ಶೇರ್ ಮಾಡಿಕೊಂಡೆ. ಸೊ ಇದೇ ರೀತಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳಿ. ಸೊ ನೋಡಿ ನಾನು ಹೇಗೆ ಹದವಾಗಿ ಕಲಿಸ್ಕೊಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಎಲ್ಲ ಕಲಿಸ್ಕೊಂಡು ಆದಮೇಲೆ ಲಾಸ್ಟಲ್ಲಿ ಹಿಟ್ಟು ಸ್ವಲ್ಪ ಕೈಗೆಲ್ಲ ಅಂಟ್ಕೊಳ್ಳುತ್ತೆ ಅಲ್ವ, ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅದನ್ನು ಬಿಡಿಸ್ಕೊಂಡ್ಬಿಟ್ಟು ಕಲಿಸ್ಕೊಂಡ್ರೆ ಆಯಿತು. ಸೊ ನೋಡಿ ನೋಡಿ ಇವಾಗ ಕೈಗೆಲ್ಲ ಅಂಟ್ಕೊಳ್ಳೋದಿಲ್ಲ. ಸೊ ಇದನ್ನು ಹಾಗೇ ಒಂದು ಅರ್ಧ ಗಂಟೆ ನೆನ್ಕೊಳ್ಳೋದಕ್ಕೆ ಅಂತ ಹೇಳಿ ಬಿಟ್ಬಿಡಿ. ಸೊ ನೆನ್ಕೊಂಡಿದ್ದಾದಮೇಲೆ ಈಗ ಅರ್ಧ ಗಂಟೆ ಆಗಿದೆ ನೆನ್ಕೊಂಡು. ಸೊ ನಾನು ಇದನ್ನು ಚಿಕ್ಕದಾಗಿ ಉಂಡೆ ಮಾಡ್ಕೊಂಡ್ಬಿಟ್ಟು ಸಣ್ಣ ಸಣ್ಣದಾಗಿ ಪುಟ್ ಪುಟಾಣಿ ಚಪಾತಿನ ಹರ್ಕೊಳ್ತಾ ಇದ್ದೀನಿ. ಸೊ ನಾವು ಚಪಾತಿ ತಿಂತೀವಲ್ಲ ಆ ಥರ ಹರ್ಕೊಳ್ಳೋದೇನು ಬೇಕಾಗಿಲ್ಲ, ಅದು ದೊಡ್ಡದಾಗುತ್ತೆ. ಸೊ Hangarolige ಮಾಡೋವಾಗ ಪುಟ್ ಪುಟಾಣಿಯಾಗಿ ಚಪಾತಿನ ಮಾಡ್ಕೊಳ್ಬೇಕು. ಸೊ ನಾನಿಲ್ಲಿ ಹರಿತಾ ಇದ್ದೀನಿ ನೋಡಿ. ಸೊ ಇಷ್ಟಿದ್ರೆ ಸಾಕು.
ಸೊ ಇದೇ ಥರ ಎಲ್ಲ ಚಪಾತಿನ ಲಟ್ಟಿಸ್ಕೊಳ್ಳಿ. ಸೊ ಲಟ್ಟಿಸ್ಕೊಂಡು ಆದಮೇಲೆ ಅದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಸೊ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಎಳ್ಳು ಅಂದರೆ ಬಿಳಿ ಎಳ್ಳು ಕ ಮೇಲ್ಗಡೆ ಕವರ್ ಇರೋದು ಇರುತ್ತಲ್ವ, ಅದನ್ನು ತೆಗೆದ್ಬಿಟ್ಟು ಅದನ್ನು ಹುರ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡಿರೋದು. ಮತ್ತು ಕಡಲೆ ಹಿಟ್ಟು, ಕಡಲೆ ಕಡಲೆನೂ ಕೂಡ ಮಿಕ್ಸಿಗೆ ಹಾಕ್ಕೊಂಡು ನಾವು ಎಷ್ಟು Hangarolige ಮಾಡ್ತಿರ್ತೀವಿ ಅಷ್ಟಕ್ಕೆ ಸ್ವಲ್ಪ ಸ್ವಲ್ಪನೇ ಎಳ್ಳು ಪುಡಿ ಮತ್ತು ಕಡಲೆ ಪುಡಿನ ಮಾಡಿ ಇಟ್ಕೊಳ್ಬೇಕು. ಸೊ ಇದಾದಮೇಲೆ ಕೊಬ್ಬರಿನೂ ಕೂಡ ನಾನು ಅದನ್ನು ತೋರ್ಸೋದಕ್ಕೆ ಆಗಲಿಲ್ಲ, ಮರ್ತುಬಿಟ್ಟೆ. ಸೊ ಇಲ್ಲಿ ಕೊಬ್ಬರಿ ತುರಿನೂ ಕೂಡ ನಾವು ತೆಗ್ದಿಟ್ಕೊಳ್ತೀವಿ ಅದಕ್ಕೆ ಮಿಕ್ಸ್ ಮಾಡೋದಕ್ಕೆ. ಸೊ ನಾನಿಲ್ಲಿ ಮುಂಚೆನೇ ಹಿಟ್ಟು ಕಲಸೋದಕ್ಕಿಂತ ಮುಂಚೆನೇ ಪಾಕ ಇಟ್ಟಿದ್ದೆ ಬೆಲ್ಲಕ್ಕೆ. ಅಂದರೆ Hangarolige ಎಷ್ಟು ಮಾಡಬೇಕೋ ಅಷ್ಟಕ್ಕೆ ಸಿಹಿ ಆಗೋವಷ್ಟು ನಾನು ಬೆಲ್ಲನ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಪಾಕನ ಇಟ್ಟಿದ್ದೆ. ಸೊ ಅದು ರೆಡಿ ಆಗ್ತಾಯಿದೆ. ಈಗ ಅದೇ ಟೈಮಲ್ಲಿ ನಾನು ಚಪಾತಿ ಹಿಟ್ಟು ಲಟ್ಟಿಸ್ಕೊಂಡಿದ್ದೆ ಅಲ್ವಾ, ಚಪಾತಿನ ಚಿಕ್ಕ ಚಿಕ್ಕದಾಗಿ ಆ ಪುಟಾಣಿ ಚಪಾತಿಗಳನ್ನ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಯಾವಾಗ್ಲೂ ಮಡ್ಚಿ ಮಡ್ಚಿ ಹಾಕಬೇಕು, ಅಂದರೆ ದಡ ಎಲ್ಲ ಬೇಯೋದಿಲ್ಲ. ಸೊ ಅದು ತಿನ್ನೋದಕ್ಕೆ ನೆಂದ ಪಾಕದಲ್ಲಿ ನೆಂದಾಗ ತಿನ್ನೋದಕ್ಕೆ ಹಸಿ ಹಸಿಯಾಗಿ ಸಿಗುತ್ತೆ. ಸೊ ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ, ನೀಟಾಗಿ ಮಡ್ಚಿ ಮಡ್ಚಿ ಹಾಕಿ ತಿರುವಿ ತಿರುವಿ ಹಾಕಿಬಿಟ್ಟು ಚಪಾತಿನೇ ಸೈಡಲ್ಲೆಲ್ಲ ದಡ ಎಲ್ಲದನ್ನು ನೀಟಾಗಿ ಬೇಯಿಸ್ಕೊಳ್ಳಿ, ಚೆನ್ನಾಗಿರತ್ತೆ. ಸೊ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ ಅದೇ ಥರ ಅದೇ ಥರ ಮಿಕ್ಕಿದ ಎಲ್ಲ ಚಪಾತಿನೂ ಎಲ್ಲ ಚಪಾತಿಗಳನ್ನ ಎಷ್ಟು ಲಟ್ಸಿದ್ದೀರಾ ಅಷ್ಟು ಚಪಾತಿಗಳನ್ನ ಬೇಯಿಸ್ಕೊಳ್ಳಿ. ಸೊ ಇದೇ ಥರ ನಾನು ಎಲ್ಲ ಚಪಾತಿನೂ ಬೇಯಿಸ್ಕೊಳ್ತಾ ಇದ್ದೀನಿ. ಬೇಯಿಸ್ಕೊಂಡು ಅದಾದಮೇಲೆ ಪಕ್ಕದ ಸ್ಟೌವಲ್ಲಿ ಏನಾಗ್ತದೆ, ಪಾಕ ರೆಡಿ ಆಗ್ತದೆ. ಅಂದರೆ ಎಳೆ ಪಾಕ ಸ್ವಲ್ಪ ಅಂಟಿದ್ರೆ ಸಾಕು, ಅಷ್ಟಕ್ಕೆ ಪಾಕನ ರೆಡಿ ಮಾಡ್ಕೊಳ್ಬೇಕು.
ಸೊ ಈಗ ಒಂದೆಳೆ ಪಾಕ ರೆಡಿಯಾಗಿದೆ. ಸೊ ನಾನು ಅದನ್ನೇ ಸ್ವಲ್ಪ ತೀರ ಗಟ್ಟಿಯಾಗಿ ಮಾಡ್ಕೊಳ್ಬೇಡಿ, ಸ್ವಲ್ಪ ತೆಳುವಾಗೇ ಇರಲಿ. ಯಾಕೆಂದರೆ ಚಪಾತಿ ಅದರೊಳಗಡೆ ಹಾಕಿದ್ಮೇಲೆ ಅದು ಸ್ವಲ್ಪ ಹೀರ್ಕೊಳ್ಬೇಕಲ್ವ, ಅದು ಲಿಕ್ವಿಡ್ ಐಟಮ್ ಲಿಕ್ವಿಡ್ ಎಲ್ಲ ಅದ್ರ ಚಪಾತಿ ಒಳಗಡೆ ಸೇರ್ಕೋಬೇಕಲ್ವ, ಮೆತ್ತ ಮೆತ್ತಗಾಗಬೇಕು. ಸೊ ಅದಕ್ಕೆ ಏನು ಮಾಡ್ತೀವಿ, ತುಂಬ ಗಟ್ಟಿಯಾಗಿ ಮಾಡ್ಕೊಂಡಿಲ್ಲ ಪಾಕನ. ಸೊ ಈಗ ಅಲ್ಲಿ ನೋಡ್ತಾ ಇದ್ದೀರಲ್ವ, ಆ ಚಪಾತಿ ಒಂದೊಂದೇ ಚಪಾತಿನ ಪಾಕದೊಳಗಡೆ ಅದ್ಬಿಟ್ಟು ಅದನ್ನು ಪಕ್ಕದ ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀವಿ. ಸೊ ಅದು ಹಾಕ್ಕೊಂಡು ಒಂದು ಸೈಡಿಗೆ ಕಡಲೆ ಹಿಟ್ಟು ಕಡಲೆ ಹಿಟ್ಟು, ಕೊಬ್ಬರಿ ತುರಿ ಮತ್ತು ಎಳ್ಳು ಪುಡಿ, ಇದು ಮೂರನ್ನು ಸೇರಿಸ್ಕೊಳ್ಬೇಕು. ನೀವು ನಾವಿಲ್ಲಿ ಒಂದೇ ಬಟ್ಲಲ್ಲಿ ಮೂರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಾದಮೇಲೆ ಒಂದೊಂದೇ ಒಂದೊಂದು ಸಲ ಹಾಕೋದಕ್ಕಿಂತ ಮೂರನ್ನು ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಹಾಕಿದ್ರೆ ಈಸಿಯಾಗಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಎಲ್ಲದನ್ನು ಮಿಕ್ಸ್ ಮಾಡಿ ಒಂದು ಬಟ್ಲಲ್ಲಿ ಇಟ್ಟಿದ್ದೀವಿ. ಸೊ ಈಗ ಒಂದೊಂದೇ ಚಪಾತಿನ ಪಾಕಕ್ಕೆ ಹೆದ್ಬಿಟ್ಟು ಒಂದು ಒಂದು ಸೈಡಿಗೆ ಆ ಪೌಡರ್ನ ಹಾಕಿಬಿಟ್ಟು ಮತ್ತೆ ಅದನ್ನು ಮಡ್ಚಿಬಿಟ್ಟು ಇನ್ನೊಂದು ಸೈಡಿಗೂ ಆ ಪೌಡರ್ನ ಹಾಕ್ಕೊಳ್ತಾ ಇದ್ದೀವಿ. ಸೊ ಇದೇ ಥರ ಎಲ್ಲ ಚಪಾತಿನೂ ಕೂಡ ಲಟ್ಟಿಸ್ಕೊಂಡು ಬೇಯಿಸ್ಕೊಂಡಿದ್ದೀರಾ ಅಲ್ವಾ. ಸೊ ಅದೇ ಥರ ಪಾಕಕ್ಕೆ ಎದ್ಬಿಟ್ಟು ಎರಡು ಸೈಡು ಪೌಡರ್ನ ಹಾಕ್ಕೊಳ್ತಾ ಹೋಗಬೇಕು. ಸೊ ನೋಡಿ ಫ್ರೆಂಡ್ಸ್, ಈ ಥರ Hangarolige ಮಾಡೋದು ಇದು ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ ಕಾಮನ್ನಾಗಿ. ಸೊ ನನ್ನ ಮಗಳು ಕೂಡ ಅದನ್ನು ಎಳೆಯೋದಕ್ಕೆ ಅಂತ ಬರ್ತಾ ಇದ್ದಾಳೆ. ಸೊ ಈ ಥರ Hangarolige ಮಾಡೋದು. ಸೊ ಈ ಇದನ್ನು ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.